ನಮಸ್ಕಾರ, ನನ್ನ ಹೆಸರು ಮಂಜುಳಾ ಮುನಿಯಪ್ಪ ಅಂತ. ಹದಿನಾರನೇ ವಾರ್ಡಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದೀನಿ. ಮತ ಬಾಂಧವರಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಈ ಹಿಂದೆ ನಮ್ಮ ಅತ್ತೆಯವರು, ನಮ್ಮ ಮಾವನವರು ಎಲ್ಲ ಪಂಚಾಯತಿ ಮೆಂಬರ್ ಆಗಿ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ. ಮುಂದೆ ಪಟ್ಟಣ ಪಂಚಾಯತಿಲಿ ನಾವು ಒಳ್ಳೆ ಕೆಲಸಗಳು ಮಾಡಬೇಕು ಅಂತ ಆಸೆ ಇಟ್ಕೊಂಡಿದೀವಿ. ನೀವು ಇದೇ ರೀತಿ ನಮ್ಗೆ ಸಪೋರ್ಟ್ ಮಾಡಿ, ವೋಟ್ ಮಾಡಿ, ನಮ್ಗೆ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಕ್ರಮ ಸಂಖ್ಯೆ ಬಂದು ನಮ್ದು ಎರಡು. ಆ ಬಾಶೆಟ್ಟಹಳ್ಳಿಲಿ ಹತ್ತೊಂಬತ್ತು ಜನ ಬಿಜೆಪಿಯಿಂದ ಸ್ಪರ್ಧಿಸ್ತಾ ಇದ್ದಾರೆ. ಎಲ್ರೂನು ಎಂಟು ವಾರ್ಡ್ ಅವರು ಗೆಲ್ತಾರೆ ಅಂತ ನಮ್ಗೆ ನಂಬಿಕೆ ಇದೆ. ಎಲ್ರೂನು ಇದೇ ತರ ಪ್ರೋತ್ಸಾಹ ಮಾಡಿ ಗೆಲ್ಲಿಸ್ಬೇಕು ಅಂತ ಮತ ಬಾಂಧವರಲ್ಲಿ ಕೇಳ್ಕೊಳ್ತೀನಿ.
ಸಮಸ್ಯೆ ಖಾತೆಗಳದ್ದು ಏನಾಗಿದೆ, ಬಿ ಖಾತಾ ಇ ಖಾತಾ ಇದೆ. ಆಗಿಂದ ಈ ಒಂದು ನಾವು ಸುಮಾರು ನಾವು ಹುಟ್ಟಿದ ಮುಂಚೆನೂ ಇಲ್ಲಿ ಬ- ಹುಟ್ಟಿ ಬೆಳೆದಿರೋದು. ಯಾರಿಗೆ ಬಿ ಖಾತೆ ಎ ಖಾತೆ ಅಂತ ಗೊತ್ತಿಲ್ಲ. ಇತ್ತೀಚೆಗೆ ಈ ಖಾತೆ ಬಿ ಖಾತೆ ಅಂತ ಮಾಡಿದ್ದಾರೆ. ಎಲ್ಲರಿಗೂ ಒಂದು ಈ ಖಾತೆ ಮಾಡಿಸ್ಕೊಂಡ್ರೆ ಮತ್ತೆ ನಾಳೆ ದಿವಸ ಅವ್ರಿಗೆ ಎಜುಕೇಶನ್ಗೂ ಒಂದು ಲೋನ್ ಪರ್ಪಸ್ಗೆ ಏನಕ್ಕೂ ಒಂದು ಒಳ್ಳೇದಾಗುತ್ತೆ. ಮತ್ತೆ ಗೌರ್ಮೆಂಟಿಂದ ಏನು ಸೌಲಭ್ಯ ಸಿಗುತ್ತೋ ಅದು ನೇರವಾಗಿ ಮತದಾರರಿಗೆ ಅವ್ರಿಗೆ ತಲುಪಬೇಕು. ಅದೊಂದು ಕಾನ್ಸೆಪ್ಟ್ ನಮ್ಮ ಉದ್ದೇಶ. ಅದು ಸರ್ಕಾರದಿಂದ ಏನು ಯೋಜನೆ ಬಂದ ಅದು ಪ್ರತಿಯೊಬ್ಬರು ತಿಳಿಸಿದ್ರೆ, ಇಲ್ಲೊಂದು ಹೈಟೆಕ್ ನೋಟಿಸ್ ಬೋರ್ಡ್ ಹಾಕಿದ್ರೆ ಅದೆಲ್ಲರಿಗೂ ತಲುಪುತ್ತೆ. ಬರೀ ಯಾರೋ ಬಂದ್ರು ಎಲ್ಲ ಮಾಡ್ಕೊಂಡ್ರು ಎಲ್ಲ ಹೋಯ್ತು, ಅದಾಗಬಾರ್ದು. ಅದು ಪ್ರತಿಯೊಂದು ಜನಕ್ಕೆ ಗೊತ್ತಾಗಬೇಕು ಏನ್ ಸರ್ಕಾರದಿಂದ ಯೋಜನೆ ಬಂದೈತೆ. ಈ S C S T fund ತುಂಬಾ ಇದೆ, ಯಾರು ಬಳಸ್ಕೊಂತ ಇಲ್ಲ. ಆ, ಮತ್ತೆ ನಮ್ಮ ಒಂದು ಕೋಟಿ ಖರ್ಚು ಮಾಡಿದ್ರೆ ಟ್ವೆಂಟಿ ಟೂ ಪರ್ಸೆಂಟ್ ಇದೆ. ನಾವು ಈಗ ಸ ಮೀಸಲಾತಿ ಸ್ಥಾನದಿಂದ ಕೇಳೋದ್ರಲ್ಲಿ ನಮ್ಗೆ ರೈಟ್ಸ್ ಇದೆ. ನಾ ಕೇಳಿ ಕ- ಪಡೆದು ನನ್ನ ನನ್ನ ವ್ಯಾಪ್ತಿ ಪ್ರದೇಶದಲ್ಲಿ ಏನು ಬರುತ್ತೋ ಒಂದು high tech water plant, high tech ಆಸ್ಪತ್ರೆ ಬೇಕು. ಎಲ್ಲ ಕಾರ್ಮಿಕರಿಗೆ ಅಂದ್ರೇನು ಆಗಲ್ಲ, ಕೆಲವರು ಮಾಮೂಲಿ ಜನ ಇರ್ತಾರೆ, ಎಲ್ಲ ಎಂಪ್ಲಾಯೀಸ್, ಕೂಲಿ ಕಾರ್ಯಕ್ರಮ, ದಿನ ಕೂಲಿ ಕಾರ್ಯಕ್ರಮ, ಆ, ಕೂಲಿ ಕಾರ್ಯಕ್ರಮ ಕಾರ್ಮಿಕರು ಇರ್ತಾರೆ, ಅವ್ರಿಗೆಲ್ಲ ಸದುಪಯೋಗ ಬೇಕು. ಗುರುತು ಪರಿಚಯ ಗುರುತು ಪರಿಚಯ ಇಲ್ದಿರೋರು ಇರ್ತಾರೆ, ತುಂಬಾ ಜನ ಆ, ಜನ ಇರ್ತಾರೆ ಸಾರ್ವಜನಿಕರು, ಯಾರು ಅಂತ ನಾವು ಗುರುತಿಡಿಯಕ್ಕಾಗಲ್ಲ. ಈ ಪ್ರತಿ ಏರಿಯಾದಲ್ಲಿ ಪ್ರತಿ ಒಂದು ವಾರ್ಡಲ್ಲಿನೂ ಒಂದು ಕ್ಯಾಮ್ರಾ ರೋಡ್ ರೋಡ್ಗೆ ಇದ್ರೆ ಯಾವುದೇ ತರದ ಅನೈತಿಕ ಚಟುವಟಿಕೆ ನಡೆಯಲ್ಲ, ಕಳ್ಳತನ ಆಗಲ್ಲ, ಭಯ ಬರುತ್ತೆ, ಏ ಕ್ಯಾಮ್ರಾ ಇದೆಯಪ್ಪ, ನಾವು ಯಾವುದೇ ತರದ್ದು ಮಾಡ ಅನ್ನೋದು ಅದು ಮುನ್ಸೂಚನೆ. ನಾಟಕ ಭರವಸೆ ಏನಂದ್ರೆ, ನಮ್ಮ ಶ್ರೀಮತಿಯವ್ರನ್ನ ಗೆಲ್ಸ್ಕೊಟ್ರೆ ಈಗ ಸುಮಾರು ನೆಲೆಗುದ್ದಿ ಬಿದ್ದಿರೋದು, ಸುಮಾರು ಅರ್ಜಿಗಳು ಕೊಟ್ಟಿದ್ದೀವಿ. ಆ, ಒಂದು ಇಪ್ಪತ್ತು ವರ್ಷದಿಂದ ಅರ್ಜಿ ಕೊಡ್ತಾನೆ ಬರ್ತಾ ಇದ್ದೀವಿ. ಒಂದು ಈ ಗುಂಪು ಯೋಜನೆದು ಗುಂಪು ಯೋಜನೆ ಮಾಡಿದ್ರೆ ಅಪಾರ್ಟ್ಮೆಂಟ್ ತರ ಮಾಡಬೇಕು. ಈ ಬೆಂಗಳೂರು ಮಹಾನಗರ ಪಾಲಿಕೆದೆಲ್ಲ ಮಾಡಿದ್ದಾರೆ, ಸ್ಟೆಪ್ ಬೈ ಸ್ಟೆಪ್ ಒಂದು ಐದು ಫ್ಲೋರು ನಾಲ್ಕು ಫ್ಲೋರು ಆ ತರ ಮಾಡಿದ್ರೆ ಎಲ್ಲರಿಗೂ ಕೊಡ್ಬೋದು. ಒಬ್ರಿಗೆ ಸೈಟ್ ಅಂತೂ ಕೊಡಕ್ಕಾಗಲ್ಲ. ಆ ತರ ಜಾಗ ನೋಡಕ್ ಹೋದ್ರೆ ಈ ಹದಿಮೂರು ಹಳ್ಳಿ ಇದೆ, ಹದಿಮೂರು ಹಳ್ಳಿ ಇದೆ. ಹದಿಮೂರು ಹಳ್ಳಿಲಿ ಇಲ್ಲಿ ಕೆಲವೊಂದು ಜಾಗ ಇದೆ. ಈಗ ಮಾ ಗೆದ್ದು ಬರ್ಲಿ, ಎಲ್ಲ ನಮ್ಗೆ ಸಹಕಾರ ಕೊಟ್ರೆ ಅದೊಂದು ಗುಂಪು ಯೋಜನೆದೊಂದು ಪ್ರೀ ಪ್ಲಾನ್ ಮಾಡಿ ಮಾಡ್ಕೊಡ್ತೀವಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಡ್ತೀವಿ.